ತಾಳಿಕೋಟೆ ಪುರಸಭೆ ವತಿಯಿಂದ ನವೆಂಬರ್ 12ರಿಂದ 14ರವರೆಗೆ ನಡೆದ ಅತಿಕ್ರಮಣ ತೆರವು ಕಾರ್ಯಾಚರಣೆ ವಿರೋಧಿಸಿ ಇರುವ ಸ್ಥಳದಲ್ಲಿಯೇ ಅಹೋರಾತ್ರಿ ಧರಣಿ ನಡೆಸುತ್ತಿದ್ದಾರೆ. ಅವರನ್ನು ಅಲ್ಲಿಂದ ತೆರವುಗೊಳಿಸಿ ಸುಗಮ ಸಂಚಾರಕ್ಕೆ ಅನುವು ಮಾಡಿಕೊಡಬೇಕು ಹಾಗೂ ನಿವೃತ್ತ ಪೊಲೀಸ್ ವರಿಷ್ಠಾಧಿಕಾರಿ ಎಸ್.ಬಿ. ಕಟ್ಟಿಮನಿ ಅವರ ತೇಜೋವಧೆ ಮಾಡಿದವರ ಮೇಲೆ ಕಠಿಣ ಕಾನೂನು ಕ್ರಮ ಜರುಗಿಸಬೇಕೆಂದು ಸರ್ವ ಸಮಾಜದ ಮುಖಂಡರ ಸಭೆಯಲ್ಲಿ ಪೊಲೀಸ್ ಅಧಿಕಾರಿಗಳಿಗೆ ಮನವಿ ಮಾಡಿಕೊಳ್ಳಲಾಯಿತು. ಶುಕ್ರವಾರ ಪಟ್ಟಣದ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದರು. Bureau report, TLK Express News, Talikote.
ಅದ್ರ ಬಗ್ಗೆ ತಪ್ಪು ತಿಳ್ಕೊ ಅವರು ಒಂದು ಈ ರೀತಿ ಇಷ್ಟು ಅರೇಂಜ್ಮೆಂಟ್ ಮಾಡೋದನ್ನೇ ಪುರಸಭೆಯವ್ರಿಗೆ ರಿಕ್ವೆಸ್ಟ್ ಮಾಡಿ, ನಮ್ಗೆ ಇಷ್ಟು ತೆಗಿತೀರಿ, ಅದಕ್ಕೆ ಪರ್ಯಾಯ ಒಂದು ನಮ್ ಜಾಗ ಕೊಡ್ರಿ ಅಂತ ರಿಕ್ವೆಸ್ಟ್ ಮಾಡ್ಕೊಂಡ್ರೆ ಈ ಮಟ್ಟಕ್ಕೂ ಹೋಗ್ತಾ ಇದ್ದಿಲ್ಲ. ಅವರು ಮಾಡತನ ಮಾಡಬಾರ್ದಾಗಿತ್ತು. ಯಾಕಂದ್ರೆ ಎಲ್ಲಾರು ಕೂಡಿ ಮಾಡಿದ್ದು ಊರಿನ ಅಭಿವೃದ್ಧಿಗಾಗಿ. ಅವ್ರು ತಮ್ಮ ಬೇಡಿಕೆ ಏನದ ಅದನ್ನ ಎಲ್ಲರೂ ಚರ್ಚಿಸಿ ಅವ್ರಿಗೆ ಒಂದು ಪರಿಹಾರ ಮಾಡ್ಕೋಬೇಕಾಗಿತ್ತು. ಇದು ಹಾಗೆ ಆಗಿ ಯಾರಿಗೆ ಬೈದು ವೈಯಕ್ತಿಕ ಇದು ಇವ್ರು ಇವತ್ತು ಪ್ರೆಸ್ ಮೀಟ್ ಮಾಡಿದ್ದು ಊರ ಡೆವಲಪ್ಮೆಂಟ್ ಆಗ್ಲಿ ಅಂತಾನೆ ಮಾಡಿದ್ರು ಎಲ್ಲ ಸಭೆ ಕೂಡಿ. ಅದ್ರೊಳಗೆ ಎಲ್ಲರೂ ಭಾಗವಹಿಸಿರ್ಬೋದು, ಇಲ್ಲ ಆದ್ರೆ ಅವ್ರ ವೈಯಕ್ತಿಕ ಏನ್ ಇಂಥವ್ರಿಗೆ ಇದನ್ನ ಮಾಡ್ಬೇಕು ಅನ್ನೋ ಭಾವನೆಯಿಂದ ಮಾಡಿಲ್ಲ. ಅವ್ರು ತಪ್ಪು ಕಲ್ಪನೆ ಅನ್ಕೊಂಡು ಈಗ ಯಾರೇ ಮಾತಾಡ್ಯಾರ ಅವರು ಈ ಮುಖಾಂತರ ನಾನು ಒಂದೇ ರಿಕ್ವೆಸ್ಟ್ ಮಾಡ್ಕೋತೀನಿ, ಏನು ನಮ್ಮ ಊರಿನ ವಿಷಯ ಅವ್ರು ಯಾರೋ ಯೂಟ್ಯೂಬ್ನಾಗ ಮಾಡ್ಯಾರ ಅನ್ನೋಕ್ಕಿಂತ ಅವ್ರು ಅದನ್ನ ನಾವು ಮಾತಾಡಿದ ತಪ್ಪಾಗಿತ್ತು ಅನ್ಸ್ಕೊಂಡು ಅದನ್ನ ಸರಿಪಡಿಸ್ಕೊಂಡು ಹೋಗ್ಬೇಕಂತ ನನ್ನ ಕಳಕಳಿ ಮನವಿ. ಇಲ್ಲ ಅಂದ್ರೆ ಅವ್ರ ಮ್ಯಾಗ ಕಾನೂನಾತ್ಮಕ ಕ್ರಮ ಏನ್ ಮಾಡ್ಬೇಕು ಅದನ್ನ ಮಾಡ್ಬೇಕು. ಯಾಕಂದ್ರೆ ಈ ರೀತಿ ಇವತ್ತು ಇವ್ರ ಮ್ಯಾಗ ಮಾತಾಡ್ತಾರೆ, ನಾಳೆ ನಮ್ಮ ಮ್ಯಾಗ ಮಾತಾಡ್ಬೋದು, ಮತ್ತೊಬ್ರು. ಇವ್ರು ಯಾರೋ ವೈಯಕ್ತಿಕ ನಮ್ದೇನೋ ಇದು ಊರಿನ ಹಿತದೃಷ್ಟಿ ಸಂಬಂಧ ಮಾಡಿ ಯಾರ ವೈಯಕ್ತಿಕ ದ್ವೇಷ ಇಲ್ಲ. ಆ ಕಾರಣಾಂತರ ಯಾರಿಗೇನು ವೈಯಕ್ತಿಕ ಯಾರಿಗೇನು ನಿಂದನೆ ಮಾಡಬಾರ್ದಂತ ನನ್ನ ಕಳಕಳಿ ಮನವಿ. ಅದಕ್ಕೆ ಅವ್ರು ತಾವಾಗೇನು ಖುದ್ದು ನಮ್ದೇನೋ ಆಗೈತೆ ನಜರ್ ಚುಕ್ಕಾಗಿ ನಾವು ಇವ್ರ ಬಗ್ಗೆ ಮಾತಾಡೀವಿ, ಅದನ್ನ ನಾವು ಕ್ಷಮಾಪಣೆ ಕೇಳ್ತೀನಿ ಅಂತಂದ್ರೆ ಅದು ಒಳ್ಳೆಯ ಸೂಕ್ತ ಬೆಳವಣಿಗೆ ಅಂತ.
ಇರ್ತಾರೆ. ಅದೇ ರೀತಿಯಾಗಿ ದಲಿತರು, ಮುಸಲ್ಮಾನರು, ಹಿಂದೂಗಳು ಎಲ್ಲರೂ ತೆಗೆದಿದ್ದಾರೆ. ಆ ಕಾರಣಕ್ಕಾಗಿ ಅಂದ್ರೆ ಎಲ್ಲರೂ ಎಲ್ಲರೂ ಕೆಲವೊಬ್ರು ತಾವೇ ತಗೊಂಡಾರ, ಆಮೇಲೆ ಕೆಲವರು ಏನಾದ್ರು ಮುನ್ಸಿಪಾಲ್ಟಿ ತೆರವುಗೊಳಿಸ್ಯಾರ. ಆ ಸಂದರ್ಭದಲ್ಲಿ ಇವರು ಹಳೆಯ ಸಮಾಜದವರು ಸ್ಟೇಯನ್ನು ತಂದಿರಂತ. ಸ್ಟೇ ತರೋದಕ್ಕಿಂತ ಮುಂಚಿತನೇ ಅವ್ರು ತೆರವುಗೊಳಿಸ್ಬಿಟ್ಟಾರ. ಯಥಾಸ್ಥಿತಿ ಇರ್ಬೇಕಂತೇಳಿ ಸ್ಟೇ ತಂದ್ರೆ ಅದು ಈಗ ಏನಂದ್ರೆ ಯಥಾಸ್ಥಿತಿ ರೋಡಿಗೆ ಹಾಕೊಂಡ್ ಬಂದು ರೋಡ್ ಬಂದ್ ಮಾಡಿದ್ರು. ಆ ಒಂದು ಸಂದರ್ಭದಾಗ ತಾಳಿಕೋಟೆ ಒಳಗೆ ಗಣ್ಯರಾಗಲಿ ಯಾವುದೇ ಸಮಾಜದವರು ಲೀಡರ್ಗಳು ಆ ರೋಡ್ ಬಂದ್ ಮಾಡಿದ್ದನ್ನ ತೆರವು ರೋಡ್ ಖುಲ್ಲಾ ಮಾಡ್ಲಿಕ್ಕೆ ಯಾರು ಮುಂದೆ ಬರಲಿಲ್ಲ. ಆ ಕಾರಣಕ್ಕಾಗಿ ಮೊನ್ನೆ ಎಲ್ಲರೂ ಎಲ್ಲ ಸಾರ್ವಜನಿಕವಾಗಿ IB ಒಳಗೆ ಒಂದು ಪ್ರೆಸ್ ಮೀಟ್ ಮಾಡಿದ್ದಾರೆ. ಆ ಪ್ರೆಸ್ ಮೀಟ್ ಸಂದರ್ಭದಾಗ ಕೆಲವೊಬ್ರು ಎಲ್ಲ ಸಮಾಜದವರು ಮಾತಾಡ್ಯಾರ, ಅಂದ್ರೆ ತೆರವುಗೊಳಿಸಿದ.
ಈ ತರ ಮಾತಾಡಿದ್ದಕ್ಕೆ ಸೇರಿದ್ವಿ ಇವತ್ತು. ಯಾಕಂದ್ರೆ ಒಬ್ಬರ ಮ್ಯಾಗ ಒಬ್ಬರು ಅಪಾದನೆ ಕೊಡುವಂತ ಆದ್ರೆ ದ್ವೇಷಗಳು ಬೆಳಿತಾವ ಊರಾಗ. ಅದಕ್ಕೆ ಈ ವಿಚಾರಗಳನ್ನ ಕೂಲಂಕಷವಾಗಿ ವಿಚಾರ ಮಾಡಿಕೊಂಡು ಸಮಾಜದ ಒಳಿತಿಗಾಗಿ ಊರಿನ ಹಿತದೃಷ್ಟಿಯಿಂದ ಎಲ್ಲರೂ ಒಂದಾಗಿ ಏನು ವಿಷಯಗಳು ಸರ್ಕಾರದ ವಿಷಯದೊಳಗೆ ಅವ್ರು ಯಾರು ಅಧಿಕಾರಿಗಳು ಮಾಡ್ಯಾರ ಅಧಿಕಾರಿಗಳನ್ನ ಹೋಗಿ ಕೇಳ್ಬೇಕು. ಅದು ಬಿಟ್ಟು ಮತ್ತೊಬ್ಬರ ಮ್ಯಾಗ ಅಪಾದನೆ ಮಾಡ್ಕೊಂತ ಇನ್ನೊಬ್ಬರನ್ನ ಕೆರಳಿಸುವಂತ ಮಾತುಗಳನ್ನ ಆಡೋದ್ರಿಂದ ಏನೂ ಇದರಲ್ಲಿ ಲಾಭ ಆಗೋದಿಲ್ಲ. ಅದಕ್ಕೆ ಎಲ್ಲರೂ ಈ ನಿರ್ಣಯನ ಇವರ ಖಂಡನೆ, ಈ ಸಮಾಜದ ಬಗ್ಗೆ ಏನು ಅವ್ರು ಮಾತಾಡ್ಯಾರ ಅದನ್ನ ನಾವು ಖಂಡಿಸ್ತೀವಿ. ಈ ತರದ ಬೆಳವಣಿಗೆಗಳು ಆಗ್ತಕ್ಕದ್ದಲ್ಲ, ಈ ತರದ ಬೆಳವಣಿಗೆಗಳು ಬೆಳಿಬಾರ್ದು ಊರಾಗ. ಎಲ್ಲರೂ ಸಹಬಾಳ್ವೆಯಿಂದ ಬಾಳೋಣ ಅಂತೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಕೂಡ ನೀವು ಸಹಕರಿಸಿಕೊಂಡು ಏನ್ ತಮಗ ತೊಂದರೆ ಆಗಿದೆ, ಬೇರೆ ಕಡೆ ಎಲ್ಲರ ಅವಶ್ಯಕತೆ ಇದ್ದಲ್ಲಿ, ಬೇರೆ ಕಡೆ ಜಾಗ ಇದ್ದಲ್ಲಿ ಒದಗಿಸ್ಕೊಡ್ರಿ ಅಂತ ಅದನ್ನ ಒಂದು ಕಳಕಳಿಯಿಂದ ಕೇಳಿಕೊಳ್ಳುವಂತ ವಿಷಯ ಇದು. ಇದು ಯಾಕಂದ್ರೆ ದೀರ್ಘ ಸಂಘರ್ಷ ಕೇಳಿದ್ರೆ ಮುಗಿಯಲಾರದ ಕೆಲಸ ಇದು. ಸಂಘರ್ಷ ಮಾಡೋದ್ರಿಂದ ಯಾವುದೇ ಕಾರ್ಯಗಳು ಸರಿಯಾಗಿ ನಿರ್ವಹಿಸಲಿಕ್ಕೆ ಆಗಲ್ಲ. ಈಗ ಏನಾಗಿದೆ ಇಲ್ಲಿ, ಈಗ ಹಳೆ ಸಮಾಜದವರು ನಾವು 50 ವರ್ಷದಿಂದ ಅದೀವಿ ಅಂತ ಹೇಳ್ತಾರೆ, ಏನ್ ತಪ್ಪಲ್ಲ. ಪಾಪ ಅವರಿಗೆ ಈ ಪುರಸಭೆದವರಿಗೆ ರಿಕ್ವೆಸ್ಟ್ ಮಾಡ್ಕೊಂಡು ಬೇರೆ ಎಲ್ಲರೂ ಅವ್ರಿಗೆ ಸ್ಥಳಾವಕಾಶ ಮಾಡಿಕೊಂಡು ಹೇಳ್ಬೋದು, ಏನ್ ತಪ್ಪಿಲ್ಲ. ಅವ್ರಿಗೆ ನಾವು ಅನ್ಯಾಯ ಅಂತ ನಾ ಯಾರು ಹೇಳಂಗಿಲ್ಲ. ಸಾರ್ವಜನಿಕರು ಇಷ್ಟು ಮಂದಿ ಸೇರ್ಯಾರ, ಯಾರಿಗೇನು ಅನ್ಯಾಯ ಮಾಡ್ದಂತ ಹೇಳಕ್ ಸೇರಿಲ್ಲ. ಅವ್ರ ತಪ್ಪು ಮಾಡ್ಯಾರ ಅಂತ ಯಾರು ಹೇಳಂಗಿಲ್ಲ. ಈಗ ಏನಾಗಿದೆ?
ಅದರಲ್ಲಿ ಹಾಕೊಂಡಿದ್ದಾರೆ. ಅದಕ್ಕೆ ರೋಷ ಹೋಗಿ ಇವತ್ತು ನಾವು ತಾಳಿಕೋಟೆ ಸರ್ವ ಸಮಾಜದವರು ಇವತ್ತು ನಾವು ಯಾವುದೇ ರೀತಿಯಿಂದ ಹಲ್ಲೆ ಮಾಡಿಲ್ಲ, ಅವರಿಗೆ ನಾವು ಯಾವುದೇ ರೀತಿಯಿಂದ ಅಧಿಕಾರಿಗಳಿಗೆ ಪ್ರಚೋದನೆ ನೀಡಿಲ್ಲ. ತಾಳಿಕೋಟೆ ಅಭಿವೃದ್ಧಿಗೋಸ್ಕರ ಪಟ್ಟಣ ಪಂಚಾಯತಿಯಲ್ಲಿ ಏನು ಪುರಸಭೆಯಲ್ಲಿ ಠರಾವು ಪಾಸ್ ಆಗಿರೋ ದೃಷ್ಟಿಯಿಂದ ಮತ್ತು ಎಸಿ ಅವರು ಮತ್ತು ಮುಖ್ಯಾಧಿಕಾರಿಗಳವರ ನೇತೃತ್ವದಲ್ಲಿ ತೆರವು ಕಾರ್ಯಾಚರಣೆ ನಡೆದಿತ್ತು. ಆ ತೆರವು ಕಾರ್ಯಾಚರಣೆಯ ಸಂದರ್ಭದಲ್ಲಿ ಅವರು ಸ್ಟೇ ತಂದಾರ ಅಂತ ಹೇಳಿ ಹೇಳೋಣ, ಅದು ರಸ್ತೆ ಟ್ರಾಫಿಕ್ ಸಮಸ್ಯೆ ಕ್ಲಿಯರ್ ಮಾಡ್ರಿ ಅಂತ ಹೇಳಿ ತಾಳಿಕೋಟೆ ಸಾರ್ವಜನಿಕರ ಹಿತದೃಷ್ಟಿಯಿಂದ ಅಲ್ಲಿ ಪ್ರೆಸ್ ಮೀಟ್ ಮಾಡಿದ್ರು. ಆ ಒಂದು ಉದ್ದೇಶ ಇಟ್ಕೊಂಡು ಅವ ಕಾಸೆ ಅನ್ನವ ತನ್ನ ಯೂಟ್ಯೂಬ್ ಚಾನೆಲ್ ಅಲ್ಲಿ ಮಾನ್ಯ ನಮ್ಮ ರಿಟೈರ್ಡ್ SP ಸಾಹೇಬರು ಅವ್ರ ಬಗ್ಗೆ ಒಂದು ಅಗೌರವ ತೋರಿಸುವಂತಹ ವಿಡಿಯೋವನ್ನ ಬಿತ್ತರಿಸಿದ್ದೇನೆ. ಇದು ತಾಳಿಕೋಟೆಯ ಸರ್ವ ಸಮಾಜದವರ ನೆದರಿಗೆ ತಂದಾಗ ನಾವೆಲ್ಲರೂ ಕೂಡ ನಿಮ್ಮ ಜೊತೆ ಇದ್ದೀವಿ ಅಂತ ಹೇಳಿದರೆ, ಅದಕ್ಕೆ ದಯಮಾಡಿ ನಾನು ಪೊಲೀಸ್ ಇಲಾಖೆಯವರಿಗೆ ವಿನಂತಿ ಮಾಡ್ಕೋತೀನಿ, ತಾವು ದಯಮಾಡಿ ತಾಳಿಕೋಟೆ ಹಿತದೃಷ್ಟಿಯಿಂದ ಇಲ್ಲಿ ಕೋಮು ಪ್ರಚೋದನೆಗೆ ಅವಕಾಶ ಇಲ್ಲ ಅನ್ನೋದನ್ನ ನೀವು ನಿರ್ಧರಿಸಬೇಕಾದ್ರೆ ನೀವು ದಯಮಾಡಿ ಇವತ್ತು ಅವ್ರ ಮ್ಯಾಗ ಸುಮೋಟೋ ಕೇಸನ್ನ ದಯಮಾಡಿ ದಾಖಲು ಮಾಡ್ಕೋಬೇಕಂತೇಳಿ ನಾವು ತಾಳಿಕೋಟೆ ಸರ್ವರಿಂದ ನಾವು ವಿನಂತಿ ಮಾಡ್ಕೋತೀವಿ. ಯಾಕಂತಂದ್ರೆ ಇದನ್ನು ಬಿಟ್ಕೋತ ಹೋದಾಗ ಈಗ ಸಾಹೇಬರ ಮೇಲೆ ಮಾಡಿದ್ದಾರೆ, ಈಗ ಬೇರೆ ಬೇರೆದವರ ಮೇಲೆ ಮಾಡ್ತಾನೆ. ಹೀಗಾಗಿ ಆತ ಇಲ್ಲಿ ನಮ್ಮ ಜಿಲ್ಲೆಯವನು ಅಲ್ಲ, ನಮ್ಮ ತಾಲೂಕಿನವನು ಅಲ್ಲ, ಬೇರೆ ಜಿಲ್ಲೆಯಿಂದ ಬಂದು ಇಲ್ಲಿ ಪ್ರಚೋದನಾಕಾರಿ ಅಂಶಗಳನ್ನ ಬಿತ್ತಿ.
ಇವತ್ತು ಕೋಮು ಸೌಹಾರ್ದವನ್ನ ಹಾಳು ಮಾಡ್ತಾ ಇರ್ತಕ್ಕಂತಹ ಆ ಯೂಟ್ಯೂಬ್ ಚಾನಲ್, ನಮ್ಮ ದೂತ ಅನ್ನೋ ಯೂಟ್ಯೂಬ್ ಚಾನಲ್ ಏನಿದ್ದಾರೆ, ಅವ್ರ ಮೇಲೆ ನೀವು ಸುಮೋಟೋ ಪ್ರಕರಣ ದಾಖಲು ಮಾಡಿಕೊಂಡು ಇಲ್ಲಿ ಯಾವುದೇ ರೀತಿಯಾದಂತಹ ವಾತಾವರಣಕ್ಕೆ ಆಸ್ಪದ ಕೊಡಬಾರ್ದು. ತಾವೇ ಸ್ವಯಂಪೂರ್ಣವಾಗಿ ಸುಮೋಟೋ ಪ್ರಕರಣವನ್ನು ದಾಖಲು ಮಾಡಿಕೊಂಡು ತಾಳಿಕೋಟೆ ಶಾಂತಿ ಸೌಹಾರ್ದತೆಗೆ ಹೆಸರುವಾಸಿಯಾಗಿರ್ತಕ್ಕಂಥದ್ದು ಅಂತ ಹೆಸರನ್ನು ಉಳಿಸ್ಬೇಕಂತ ಹೇಳಿ ನಾನು ದಯಮಾಡಿ ಪೊಲೀಸ್ ಇಲಾಖೆಯ ಇನ್ಸ್ಪೆಕ್ಟರ್ ಆಗಿರ್ತಕ್ಕಂಥ ಬಂಗಿ ಸಾಹೇಬರಲ್ಲಿ ನಾನು ವಿನಂತಿಸಿಕೊಳ್ತೇನೆ.
ಅವ್ರಿಗೆ ಅವಮಾನ ಆಗುತ್ತಾರ. ಅವ್ರು ಯಾರು ಯೂಟ್ಯೂಬ್ನವರು ಮತ್ತು ಇವರು ಹಳೆಯ ಸಮಾಜದವರು ಅವ್ರನ್ನ ಕರೆಸಿ ಎಲ್ಲ ಪಬ್ಲಿಸಿಟಿ ಮಾಡಿ ಅವ್ರಿಗೆ ಅವಮಾನ ಮಾಡಿದ್ದಾರೆ. ಅದ್ರ ಬಗ್ಗೆ ನಾವು ಅದು ಅವ್ರ ಕ್ಷಮೆ ಕೇಳೋದು ಬೇಕಾಗಿಲ್ಲ. ಅವ್ರು ಏನ್ ಮಾಡ್ಯಾರ ಅದಕ್ಕೆ ನಾವು ಕಂಪ್ಲೇಂಟ್ ಮಾಡ್ತೀವಿ. ಕೋರ್ಟ್ನೇ ಮಾಡ್ಬೇಕು, ಸ್ಟೇಷನ್ ಮಾಡ್ಬೇಕು, SP ಮಾಡ್ಬೇಕು, ಮಾಡ್ತೀವಿ. ಅದು ಎರಡನೇದು. ಇವತ್ತ ಊರಾಗ ಯಾವುದೇ ಘಟನೆ ನಡೆದಾಗ ನಾವು ದಲಿತರು ಯಾರು ಹಿಂದಿಲಿಂದ ಈಗ 30 ವರ್ಷದಿಂದ ಹಿಂದೂ ಮುಸ್ಲಿಂ ಗಲಾಟೆ ಆದವು. ಅವಾಗ ನಾವು ಹಿಂದೂಗಳ ಕಡೆನೂ ಆಗಿಲ್ಲ, ಮುಸಲ್ಮಾನರ ಕಡೆನೂ ಆಗಿಲ್ಲ, ಆಗಿ ಯಾರಿಗೆ ಪ್ರಚೋದನೆ ಮಾಡಿಲ್ಲ. ಇವತ್ತು ಏನೋ ಅವು ಕೆಟ್ಟಗಳಿರ್ತಾವ, ಆಗಿರ್ತಾವ, ಹೋಗಿರ್ತಾವ, ಎಲ್ಲರಿಗೂ ಬೇಸರ ಆಗ್ಯದ. ಈಗ ಅದು ಹಿಂದೂ ಮುಸ್ಲಿಂ ಗಲಾಟೆ ಎಲ್ಲರಿಗೂ ಬೇಸರ ಆಗ್ಯದ. ಈಗ ಎಲ್ಲರೂ ಹಿಂದೂ ಮುಸ್ಲಿಂ ದಲಿತರು ಎಲ್ಲರೂ ಅಣ್ಣ ತಮ್ಮಂದ್ರಂತೆ ಬಂದೀವಿ. ಇವತ್ತೂ ಕೂಡ ಈಗಲೂ ಹಂಗೆ ಹೊಂಟೀವಿ. ಇವತ್ತಿನ ಸಂದರ್ಭದಲ್ಲಿ ನಾವು ಇವತ್ತು ಸಾಹೇಬರಿಗೆ ನಾವೆಲ್ಲರೂ ಊರಾಗಿನ ಎಲ್ಲ ನಮ್ಮ ಫ್ರೆಂಡ್ ಸರ್ಕಲ್ ಎಲ್ಲರೂ ಕೂಡಿ ಪ್ರೆಸ್ ಮೀಟ್ ಮಾಡುವಂತ ಸಂದರ್ಭದಾಗ ಅವ್ರು ಒಂದೆರಡು ಮಾತಾಡ್ಯಾರ. ಅವ್ರು ಮಾತಾಡಿದ್ದು ಯಾವುದೇ ರೀತಿ ಅವ್ರಿಗೆ ಅವಹೇಳನವಾಗಿ ಅವ್ರಿಗೆ ಮಾತಾಡಿಲ್ಲ. ಅವ್ರು ಏನ್ ಮಾತಾಡ್ಬೇಕು ಕಾನೂನು ಚೌಕಟ್ಟೆ ಮಾತಾಡ್ಯಾರ, ಪದ್ಧತಿನೇ ಮಾತಾಡ್ಯಾರ. ಅವ್ರಿಗೆ ಅವಮಾನ ಆಗುವಂಗೆ ಅವ್ರು ಏನ್ ಮಾಡ್ಯಾರಲ್ಲ ಯೂಟ್ಯೂಬ್ ನಲ್ಲಿ, ಅದಕ್ಕೆ ನಾವು ನಾವಿರ್ಲಿ. ಈಗೇನದ ಯಾವುದೇ ಘಟನೆ ಮುಂದೆ ಬಂದಾಗ ತಪ್ಪು ನಾನೇ ಮಾಡೋದು ಕೂಡ ನನಗೆ ಶಿಕ್ಷೆ ಕೊಡ್ರಿ ನೀವು ಊರಾನವರು. ನಾನು ಒಪ್ಕೋಬೇಕು, ನಮ್ಮವರು ಕೂಡ ನನಗೆ ಬೈಬೇಕು. ಆ ರೀತಿ ಇರ್ಬೇಕು ಊರಾಗ. ಎಲ್ಲರೂ ಯಾವನಾರ ಒಬ್ಬ ಏನ ರೋಡ್ ಮ್ಯಾಗ ಒಬ್ಬ ಏನು ಮಾಡ್ತಾನಂತಂದ್ರೆ ಎಲ್ಲರೂ ಸುಮ್ಮನೆ ಸುಮ್ಮನೆ ನೋಡ್ತೀರಿ. ಅದು ಆಗಿಂದ ಇನ್ನು ಹಿಡಿದು ಎಲ್ಲರೂ ಕುಂತು ಮಾತಾಡೋದು ಬೇಡ. ಏನೇ ಇದ್ರು ಸಹಿತ ಒಂದು ಊರಿನ ಹಿತದೃಷ್ಟಿ, ಊರಾಗ ಒಳ್ಳೇದು ಮಾಡಿ ಆಗ್ತೈತೆ ಅಂತಂದ್ರೆ ಎಲ್ಲರೂ ಒಗ್ಗಟ್ಟಾಗಿ ಮಾಡಮ್ರಿ. ನಾವು ಬರ್ತೀವಿ. ಈಗ ಅವ್ರು ಕುಂತಿದ್ದು ಯಾವುದೇ ಕಾನೂನುಬದ್ಧವಾಗಿ ಯಾರು ಅವ್ರು ಸ್ಟ್ರೈಕ್ ಮಾಡಿಲ್ಲ, ಕಾನೂನು ವಿರೋಧನೆ ಮಾಡಿಲ್ಲ. ಈಗ ಯಾರ.
ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ನಮ್ಮ ತಾಲೂಕಿನ ಸಮಸ್ತ ಹಿರಿಯರಿಗೆ ನಮಸ್ಕರಿಸಿ, ಖಾಸಗಿ ಶ್ರೀಗಳಿಗೆಲ್ಲ ನಮಸ್ಕರಿಸಿ, ಇದೇನಪ್ಪ ಅಂತಂದ್ರೆ ಎಲ್ಲರೂ ಒಮ್ಮತದಿಂದ ನಿರ್ಣಯ ಮಾಡಿದಂಥ ವಿಷಯ ಇದು. ತಾಳಿಕೋಟೆಯ ಒಂದು ಸಾರ್ವಜನಿಕ ಸಂಚಾರಕ್ಕೆ ಅಡೆತಡೆ ಆಗಬಾರ್ದು, ಆಮೇಲೆ ಸೌಂದರ್ಯೀಕರಣವನ್ನು ಉದ್ದೇಶಿಸಿಕೊಂಡು ಎಲ್ಲರೂ ಸರ್ವಮತದಿಂದ ಒಂದು ತೆರವು ಕಾರ್ಯಾಚರಣೆಯನ್ನ ಕೈಗೊಂಡಿತ್ತು. ಅದು ಸ್ವಲ್ಪ ಬಸ್ ಸ್ಟ್ಯಾಂಡ್ ಮುಂದೆ ಸ್ವಲ್ಪ ತೆರವು ಕಾರ್ಯಾಚರಣೆ ಆಗಿದ್ದಕ್ಕೆ ಅದು ಅದು ಸ್ಟೇ ಆಯ್ತು ಸಲುವಾಗಿ ನಾವು ಅಷ್ಟಕ್ಕೆ ಚೀಫ್ ಆಫೀಸರ್ ನಿಲ್ಲಿಸಿದ ಸಲುವಾಗಿ ಅಷ್ಟೇ ನಿಲ್ಲಿಸಿದ್ದೈತೆ ಅದು. ಮತ್ತೆ ಅದು ಸ್ಟೇ ವೆಕೇಟ್ ಆಯ್ತಪ್ಪ ಅಂದ್ರೆ ಅವನ ಮುಂದೆ ಚೀಫ್ ಆಫೀಸರ್ ತೆರವುಗೊಳಿಸೋಕೆ ಏನಾದ್ರು ಮುಂದೆ ಆದೇಶ ಮಾಡಿದ್ರೆ ನಾವು ಅವರಿಗೆ ಸಂಪೂರ್ಣವಾದ ಒಂದು ಬಂದೋಬಸ್ತಿ ಕೊಡಿಸಿ ಅದನ್ನು ತೆರವು ಕಾರ್ಯಾಚರಣೆ ಮುಂದುವರಿಸ್ತೀವಿ. ಅದೇ ರೀತಿಯಾಗಿ ನಿನ್ನೆ ನಮ್ಮ ಸಾಹೇಬರಿಗೆ ನಿನ್ನೆ ಒಂದು ಪತ್ರಕರ್ತೊಬ್ಬರು ಏನು ಅವ್ರಿಗೆ ವಿಡಿಯೋ ವೈರಲ್ ಮಾಡಿದ್ರಲ್ಲ, ಆ ವಿಷಯ ನಮಗೂ ಗಮನಕ್ಕೂ ಬಂದೈತೆ ಅದು. ಅದರೊಳಗೆ ಏನು ನಮ್ಮ ಇಲಾಖೆಯ ಮೇಲಾಧಿಕಾರಿಗಳ ಸಂಗಡ ಆ ವಿಷಯನ ಚರ್ಚಿಸಿ ಮುಂದೆ ಯಾವ ರೀತಿ ಅವರು ಕ್ರಮ ಕೈಗೊಳ್ಳಬೇಕು ತಿಳಿಸ್ತಾರಲ್ಲ, ಆ ಪ್ರಕಾರ ನಾವು ಕ್ರಮ ಕೈಗೊಳ್ಳುವಂತೇಳಿ ಈ ಸಭೆಯಲ್ಲಿ ತಮ್ಮೆಲ್ಲರಿಗೂ ತಿಳಿಸಿ ನಾನು ಒಂದೆರಡು ಮಾತುಗಳನ್ನು ಮುಗಿಸ್ತೀನಿ. ಧನ್ಯವಾದಗಳು.
ಸಾರ್ವಜನಿಕ ಹಿತಕ್ಕಾಗಿ ಮಾಡಿದಂಥ ಕೆಲಸ ಮತ್ತು ಬಡವರ ಹೊಟ್ಟೆ ಮೇಲೆ ಹೊಡೆಯುವಂಥ ಕೆಲಸ ಮುನ್ಸಿಪಾಲ್ಟಿ ಯಾವುದೂ ಮಾಡಿಲ್ಲ. ಈವರೆಗೆ ಎಲ್ಲರಿಗೂ ಸಹಾಯ ಮಾಡ್ಕೊತಾನೆ ಬಂದದ. ಇಲ್ಲಿ ತನಕ ಪ್ಲಾಟ್ ಕೊಟ್ಟು ಎಲ್ಲ ಕೊಟ್ಟು ಅವರು ಸಂರಕ್ಷಣೆ ಮಾಡ್ಕೊತಾನೆ ಬಂದದ. ಆದ್ರೂ ನಾವು ಸೌಕರ್ಯ ಸಲುವಾಗಿ ಅಂತೇಳಿ ಗಿಡ ಹಚ್ಚಾರ ಅದು ಅಂತ ಅಣ್ಣವರು ಹೇಳಿದರು. ಹೇಳಿದ್ರೆ ಸ್ವಲ್ಪ ಎರಡನೇದವ್ರಿಗೆ ತ್ರಾಸ ಆಗ್ಲಾರ್ದಂಗೆ ನಾವು ನೋಡ್ಕೋಬೇಕು. ಮತ್ತು ಇನ್ನೊಂದು ಇದ್ರೊಳಗೆ ದೊಡ್ಡ ತಪ್ಪಂತಂದ್ರೆ ವೈಯಕ್ತಿಕ ದ್ವೇಷ ಅವ್ರದ್ದಿಲ್ಲ. ಮ್ಯಾಲೆ ಎಸಿಲಿಂದಲೋ DCಲಿಂದಲೋ ಎಲ್ಲಿಂದ ಆರ್ಡರ್ ಬಂದದ, ಆ ಪ್ರಕಾರ ಸ್ವತಃ ನಿಂತವ್ರು ತೆಗ್ಸ್ಯಾರ. ಅವ್ರ ವೈಯಕ್ತಿಕ ದ್ವೇಷ ಇಲ್ಲ. ಇದು ವೈಯಕ್ತಿಕ ದ್ವೇಷದಿಂದ ಏನ ಮಾಡ್ಯಾರ, ಅದಕ್ಕೆ ಅವ್ರು ಕ್ಷಮಾ ಬೇಡ್ಕೋಬೇಕು ಅವ್ರಿಗೆ ಹೋಗಿ. ಇದೇ ನನ್ನ ವಿನಂತಿ ನೋಡ್ರಿ, ಮತ್ತೊಂದೇನಿಲ್ಲ. ವೈಯಕ್ತಿಕ ಅವ್ರ ಮನೆಗೆ ಒಯ್ತಾರ, ಅವ್ರ ಊರೇನಿದು, ಅವ್ರ ಊರು ಬಿಟ್ಟು ಊರು ಬಂದು ನೌಕರಿದಾರ ಬಂದಿರ್ತಾರೆ. ಬಂದು ಹೊತ್ತೊಳಗೆ ಅವ್ರಿಗೆ ಈ ನಮೂನಿ ಅಪಮಾನ ಮಾಡುವುದಂತಂದ್ರೆ ನಮಗೆ ಮಾಡ್ದಂಗೆ ಅದು ಅಪಮಾನ, ಎಲ್ಲ ದೇವು ತಾಳಿಕೋಟಿಗೆ ಅಪಮಾನ ಮಾಡ್ದಂಗೆ ಒಂದು. ಅದಕ್ಕೆ ಎಲ್ಲರೂ ಕೂಡಿ ಸಹಕಾರ ಮಾಡಿಕೊಂಡು ಇದು ನ್ಯಾಯ ಮುಗಿಸ್ಕೊಳ್ಳೋದು ಒಳ್ಳೆಯದು. ಸುಪ್ರೀಂ ಕೋರ್ಟ್ ಆರ್ಡರ್ ಒತ್ತಟ್ಟದ, ಇವ್ರು ಸ್ಟೇ ಒತ್ತಟ್ಟದ, ಬಸ್ ಸ್ಟ್ಯಾಂಡ್ ಇವರು ಸ್ಟೇ ಒತ್ತಟ್ಟದ, ಯಾವ ಮುಗಿಲಾರ್ದ ಕೆಲಸ. ಅದಕ್ಕೆ ಎಲ್ಲರೂ ಕೂಡಿ ಒಮ್ಮತದಿಂದ ಬಡವರು ಶ್ರೀಮಂತರನ್ನು ಭೇದ ಭಾವ ಇದ್ರೊಳಗೆ ಇಲ್ಲೇ ಇಲ್ಲ. ಏನ್ರಿ ಮುನ್ಸಿಪಾಲಿಟಿಯವರು ಇನ್ನೂವರೆಗೂ ಯಾವ ಇದನ್ನು ಮಾಡಿಲ್ಲ ಮತ್ತು ಎಲ್ಲರಿಗೂ ಎಲ್ಲ ರೀತಿ ಇದನ್ನೇ ಮಾಡ್ಕೊತ ಹೊಂಟ್ರಂದ್ರೆ ಊರ ಗತಿ ಏನು? ಎಲ್ಲರೂ ಇದೇ ರೀತಿ ಇವತ್ತು ಇವ್ರು ಮಾಡಿದ್ರು, ನಾಳೆ ಮತ್ತೊಬ್ಬರು ಮಾಡಿದ್ರು, ಇನ್ನೂ ಅಲ್ಲಿ ತನ KEB ತನಕ ಬೆಳ್ಕೊತಾನೆ ಹೋಯ್ತು ಇದು ಅತಿಕ್ರಮಣ ಅಂತಂದಾಗ ಸ್ವಲ್ಪ ತ್ರಾಸ ಆಗ್ತದೆ. ನೀವು ಎಲ್ಲರ ರಿಕ್ವೆಸ್ಟ್ ಮಾಡ್ಕೊಂಡು ಹೇಳ್ಕೊಬೇಕು, ಗೌರ್ಮೆಂಟ್ಗೆ ಹೇಳ್ಕೊಂಡು ನಮ್ಗೆ ಇಷ್ಟು ಸಹಾಯ ಮಾಡ್ರಪ್ಪ, ತಾಯಿ ಜಾಗ ಕೊಡು. ಗೌರ್ಮೆಂಟ್ ಸಾಕಷ್ಟು ಸಹಾಯ ಮಾಡ್ತದೆ, ಸಾಕಷ್ಟು ಜಾಗ ಕೊಡ್ತದೆ, ಆ ನಮೂನಿ ಕೆಲಸ ಮಾಡ್ಕೋಬೇಕಂತ ನನ್ನ ವಿನಂತಿ.
ಊರ ಅಭಿವೃದ್ಧಿಗೋಸ್ಕರ ಹಾಗೂ ನಿನ್ನೆ ಏನೋ SP Kattimani ಸಾಹೇಬ್ರ ಮ್ಯಾಗೆ ಒಂದು ಆರೋಪ ಬಂದ ಕಾರಣ ಜನರ ಮುಂದೆ ಇದನ್ನು ಇಟ್ಟು ಮುಂದೆ ಹೇಗೆ ಮಾಡಬೇಕು, ಏನು ಮಾಡಬೇಕು ಅಂತಂತ ಕೇಳೋ ಸಲುವಾಗಿ ಎಲ್ಲ ಊರಿನ ಗಣ್ಯರಿಗೆ ಕರೆಸಿ ಮಾತಾಡ್ಲಿಕತ್ತಾರ.
ಇವತ್ತಿನ ದಿವಸ ಯಾವ ಸಮಾಜಕ್ಕೂ ತಾಳಿಕೋಟಿ ಜನ ಅನ್ಯಾಯ ಮಾಡಿಲ್ಲ. ಒಂದನೇದು, ನಿನ್ನೆ ದಿವಸ ಒಬ್ಬ ಯೂಟ್ಯೂಬ್ದವ ಹೇಳ್ತಾನ, ಸರ್ವಣ್ಣರು ಮತ್ತು ಸೇರ್ಕೊಂಡು ಕಟ್ಟಿಮನಿ ಸಪೋರ್ಟ್ ತಗೊಂಡು ದಲಿತರ ಮೇಲೆ ಹಲ್ಲೆ ಆಗ್ಲಿಕ್ಕತ್ತದ ಅಂತೇಳಿ ಕೊಡ್ತಾನೆ. ನನಗೆ ತಿಳಿ ಮಟ್ಟಿಗೆ ಇವತ್ತಿನ ಮಟ್ಟಿಗೆ ಯಾವ ದಲಿತರ ಮೇಲೂ ಅನ್ಯಾಯ ಆಗಿಲ್ಲ. ಯಾರು ಕಟ್ಟಿಮನಿ ಸಾಹೇಬ್ ಮಾತು ಕೇಳಿದ್ರೆ ಯಾರೂ ದಲಿತರ ಮ್ಯಾಗ ಅನ್ಯಾಯ ಮಾಡ್ಲಿಕ್ಕೆ ಹೋಗಿಲ್ಲ. ಏನೋ ಒಂದು ಪತ್ರಿಕೆ ಹೇಳಿಕೆ ಹೇಳಬೇಕಾಗಿತ್ತು, ಎಲ್ಲರೂ ಸೇರಿದ್ದೀವಿ. ಊರ ಅಭಿವೃದ್ಧಿಗೋಸ್ಕರ ಏನು ಒಂದೇ ಸಮಾಜದ ಅಂಗಡಿಗಳನ್ನು ತೆಗೆದಿಲ್ಲ. ಕನಿಷ್ಠ ಪಕ್ಷ ಶಿವಾಜಿ ಸರ್ಕಲ್ದಿಂದ ಡಿಪೋ ತನಕ, ಜಾನಕಿ ಹಳ್ಳದಿಂದ ಆ ಹಳ್ಳ ತನಕ, ಅಂಜಿಮರ್ ಕಾಲೇಜ್ವರೆಗೆ ಅಂದರೆ ಕನಿಷ್ಠ ಪಕ್ಷ ಈ ಕಡೆ 2 ಕಿಲೋಮೀಟರ್, ಈ ಕಡೆ 2 ಕಿಲೋಮೀಟರ್ ಅಂಗಡಿಗಳನ್ನು ತೆರವು ಮಾಡ್ಯಾರ. 90% ತಾವಾಗಿ ತಕ್ಕೊಂಡಾರ, ಒಂದು 10% ತೆರವು ಮಾಡಿದಾರೆ.